ಆತ್ಮೀಯ ರೈತ ಬಾಂಧವರೇ, ಮಂಡ್ಯ ಜಿಲ್ಲೆಯ ಮಂಡ್ಯ ತಾಲೂಕಿನ ಹಂಪಾಪುರ ಗೇಟ್ ಬಳಿ ನಡೀತಾ ಇರ್ತಕ್ಕಂಥ ಜೋಡಿ ನಂದಿ ಬಸವೇಶ್ವರ ಸ್ವಾಮಿಯ ಎರಡನೇ ವರ್ಷದ ದನಗಳ ಜಾತ್ರೆಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ಒಂದು ದನಗಳ ಜಾತ್ರೆಯಲ್ಲಿ ಎಲ್ಲ ರೀತಿಯ ಸೌಲಭ್ಯಗಳನ್ನು ಮಾಡಿದರು. ಅದು ಊಟದ ವ್ಯವಸ್ಥೆ ಇರ್ಬೋದು, ಹಾಗೂ ರಾಸುಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಇರ್ಬೋದು, ಇನ್ನು ಬೀದಿ ದೀಪ, ಈ ರೀತಿ ಹಲವಾರು ವ್ಯವಸ್ಥೆಗಳನ್ನು ಮಾಡಿದರು. ನಾನು ಈ ಒಂದು ಜಾತ್ರೆಗೆ ಪ್ರಥಮ ಬಾರಿಗೆ ಹೋಗ್ತಾ ಇದ್ದೀನಿ. ಆದರೆ
ಸರ್ ನಮಸ್ಕಾರ.
ಸರ್ ರಾಮಲಿಂಗಯ್ಯ ಅಂತ ಮಾಯಪ್ಪನಹಳ್ಳಿಯಿಂದ ಸರ್. ದೇವಸ್ಥಾನ ಪೂಜೆ ಮಾಡ್ಸ್ಕೊಂತ ಜಾತ್ರೆ ಹೋಗೋದಂತ ಬಂದ್ವಿ ಸರ್. ಜಾತ್ರೆ ಏನೋ ಸುಮಾರು ಕಟ್ತಾರೆ ಸರ್ ವರ್ಷ ವರ್ಷ. ಹಾಂ, ಆರಲ್ಲಿ ಕಡೆ ಆರು
ಆರಲ್ಲಿ ಕಡೆ. ಏನ್ ರೇಟ್ ಹೇಳ್ತಿದ್ರ?
ಎಂಬತ್ತೇಳು ಸರ್, ಎಪ್ಪತ್ತೇಳುವರೆ ಕೇಳಿ ಕೊಟ್ಟಿಲ್ಲ, ಎಪ್ಪತ್ತೇಳು ಕೇಳಿ ಕೊಟ್ಟಿಲ್ಲ, ನೂರು ಕಡಿಮೆ ಎಪ್ಪತ್ತೇಳು ಕೇಳಿ.
ನೀವು ಎಷ್ಟು
ಫೈನಲ್ ಎಷ್ಟಕ್ಕೆ ಬಿಡೋಣ ಅಂದ್ಕೊಂಡಿದ್ರಾ?
ಎಂಬತ್ತ ಎಪ್ಪತ್ತೆಂಟಕ್ಕೆ ಫೈನಲ್ ಸರ್.
ಎಪ್ಪತ್ತೆಂಟು ಫೈನಲ್. ಫೋನ್ ನಂಬರ್ ಹೇಳ್ತೀರಾ ತಮ್ಮದು? ಫೋನ್ ನಂಬರ್
ಫೋನ್ ನಂಬರ್ ಹೇಳ್ತೀವಿ.
ಹೇಳಿ ಹೇಳಿ ಹಂಗೇನೆ.
ಏಳು ಮೂರು ನಾಲ್ಕು ಒಂಬತ್ತು ಏಳು ಎರಡು ನಾಲ್ಕು ಒಂದು ಏಳು ಒಂದು.
ಸರ್ ನಮಸ್ಕಾರ, ತಮ್ಮ ಹೆಸರು?
ಮಂಜು ಸಿಕೆ ಹೇಳಿ ಸರ್. ಮಂಜು ಸಿಕೆ.
ಎಲ್ಲಿಂದ ಬರ್ತಾಯಿದ್ದೀರಾ?
ಚಾಕ್ನಳ್ಳಿ.
ಎಲ್ಲಿ ಬರುತ್ತೆ ಸರ್?
ದೊಡ್ಡಕೋತ್ಕೆರೆ ಚಾಕ್ನಳ್ಳಿ, ಬಸ್ಸಾಳು ಹೋಬ್ಳಿ.
ಮೊಬೈಲ್ನ ಸ್ವಲ್ಪ ಸೈಲೆಂಟ್ ಮಾಡಿಬಿಡಿ ಸರ್. ಹಾಗೆ ಜಾತ್ರೆ ಏನು ಅನ್ನಿಸ್ತಾ ಇದೆ ಸರ್ ನಿಮಗೆ?
ಪರವಾಗಿಲ್ಲ ಸರ್, ಈ ವರ್ಷ ಕಟ್ಟಿದ್ದೀವಿ, ಪರವಾಗಿಲ್ಲ, ವ್ಯಾಪಾರ ಪರವಾಗಿಲ್ಲ, ಒಳ್ಳೆ ವ್ಯಾಪಾರ ಆಗಿದೆ ಸರ್.
ಸರ್ ಫೆಸಿಲಿಟೀಸ್ ಎಲ್ಲ ಹೇಗಿದೆ?
ಹಾಂ, ಚೆನ್ನಾಗಿದೆ ಸರ್. ನೀರು ಸೌಲಭ್ಯ, ಊಟ ಸೌಲಭ್ಯ ಎಲ್ಲ ಇದೆ, ಎಲ್ಲ ಚೆನ್ನಾಗಿದೆ ಸರ್.
ಸರಿ ಸರ್, ಈಗ ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ದೀರಾ?
ಎರಡು ಜೊತೆ ತಂದಿದ್ದೀವಿ ಸರ್, ಒಂದು ಜೊತೆ ಆಗವೆ, ಈ ಒಂದು ಜೊತೆ.
ಎಷ್ಟು ಕೊಟ್ರಿ?
ಅವು ಎಂಬತ್ತೈದು ಕೊಟ್ಟು ಸರ್.
ಸರ್ ಹಂಗಾದ್ರೆ ಖುಷಿಯಾಗಿರ್ಬೇಕು.
ಖುಷಿ ಆಯ್ತು.
ಸರ್ ಇದಕ್ಕೇನಲ್ಲಾಗಿದೆ ಸರ್?
ಇದು ಕಡೆ.
ಸರ್ ಏನು ರೇಟ್ ಹೇಳ್ತಿದ್ರಾ?
ತೊಂಬತ್ತೊಂದು ಹೇಳ್ತು.
ಸರ್ ಫೈನಲ್ ಏನು ಹೇಳ್ತೀರಾ?
ಫೈನಲ್ ತೊಂಬತ್ತೊಳಗೆ ಬಂದು ಬಿಡ್ತೀವಿ.
ಸರಿ ಸರ್, ಹಂಗಾದ್ರೆ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ ತಾನೆ?
ಎಲ್ಲ ಎಲ್ಲ ಮಾಡೋದು ಎಲ್ಲ ಮಾಡಿದೆ ಸರ್.
ಸರ್ ಇದು ಓರ್ಗರನ ಇಲ್ಲ ಕಡ್ಸ?
ಖರ್ಚು ಸರ್.
ಓ ಕಡ್ಸು. ಸರ್ ಹಾಗೆ ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹೇಳ್ತೀವಿ ಸರ್. ಎಂಟು ಒಂಬತ್ತು ಏಳು ಒಂದು ಏಳು ಒಂಬತ್ತು ಎಂಟು ಆರು ಸೊನ್ನೆ ಎಂಟು.
Okay sir, thank you.
Okay sir.
Sir ನಮಸ್ಕಾರ.
ನಮಸ್ಕಾರ ಸರ್, ನಮ್ಮ ಹೆಸರು ಶಿವಳ್ಳಿ ಬೋರೇಗೌಡ ಅನ್ಬಿಟ್ಟು.
ಸರ್ ತಮ್ಮ ಹೆಸರು?
ಹಾ ಹಾ ನಮ್ಮೂರ್ ಶಿವಳ್ಳಿ ಸರ್, ಮಂಡ್ಯ ತಾಲೂಕ್ ದುದ್ದ ಹೋಬಳಿ ಶಿವಳ್ಳಿ ಗ್ರಾಮ. ಜಾತ್ರೆ ನಮ್ಗೆ ಭಾರಿ ಅದ್ದೂರಿಯಾಗಿ ಚೆನ್ನಾಗಿದೆ ಸರ್. ಹಾ ನಾವು ಹಳ್ಳಿ ಕಾರ್ ಬೆಳೆಸ್ಬೇಕು, ಇದ್ ಮಾಡ್ಬೇಕು, ಇಂಪ್ರೂವ್ ಮಾಡ್ಬೇಕು ಅಂದ್ಬಿಟ್ಟು ನಾವು ಹೊಡ್ಕೊ ಬಂದೀವಿ ಸರ್. ನಾವು ನಮ್ಮೂರಿಂದ ನಾವು ಐದ್ ಜೊತೆ ಬಂದಿದೆ ಸರ್, ಐದ್ ಜೊತೆ ಬಂದಿದೆ. ನಮ್ದು ಸ್ವಂತ ಎರಡೇರಿದೆ ಸರ್. ಹಾ.
ಹಿಡ್ಕೊಂಡಿದ್ರಲ್ಲ, ಏನಿದು ರೇಸ್?
ಇದು ರೇಸ್ ಸರ್. ಇದು ಇದು ಚಿಂಟು ಅಂತ ಹೆಸರು ಕೊಟ್ಟಿ ಸರ್.
ಏನ್ ಹೆಸರು ಇದು? ಚಿಂಟು.
ಹಾ, ಚಿಂಟು ಚಿಂಟು.
ಚಿಂಟು ಚಿಂಟು.
ಹಾ, ಇದು ಚಿಕ್ಕಮಂಗ್ಳೂರಲ್ಲಿ ಎರಡು ಪ್ರೈಜ್ ಹೊಡೆದೆ ಸರ್.
ಎಲ್ಲಾದ್ರೂ ಪ್ಲೇಸ್ ಮಾಡಿದ್ಯಾ? ಚಿಕ್ಕಮಗಳೂರು.
ಹಾ, ಚಿಕ್ಕಮಂಗ್ಳೂರಲ್ಲಿ.
ಈ ಕಡೆ ನಮ್ಮ ಮಂಡ್ಯ ಸುತ್ತಮುತ್ತ?
ಮಂಡ್ಯ ಸುತ್ತ ಇಲ್ಲಿ ಕೀಲಾರ್ಕ್ ಹೋಗಿತ್ತು, ಅಲ್ಲಿ ಸೆಕೆಂಡ್ ಪ್ರೈಜ್ ಬಂದದೆ.
ಓಕೆ. ಏನಿದು ಪ್ರದರ್ಶನಕ್ಕೆ ಅಂತ ತಂದಿದ್ರ ಈಗ ಸದ್ಯಕ್ಕೆ?
ಹೌದು ಸರ್, ಪ್ರದರ್ಶನಕ್ಕೆ ಬಂದ್ವಿ, ನಾವೇ ಮಾರಾಟಕ್ಕೆ ಬಂದಿಲ್ಲ. ಇದು ನಾವು ಹೆಸರು ಮಾಡಕ್ ಬಂದ್ವಿ ಸರ್. ಇದು
ಅಂದ್ರೆ ಇದನ್ನ ಸ್ವಲ್ಪ ಪ್ರಚಾರ ಮಾಡಕ್ಕೆ ಅಂತ?
ಆ ಪ್ರಚಾರ ಮಾಡಕ್ಕೆ ಇಲ್ಲಿ ಜಾತ್ರೆ ಇಂಪ್ರೂವ್ಮೆಂಟ್ ಮಾಡ್ಲಿ ಅಂದ್ಬಿಟ್ಟು ನಾವು ಬಂದ್ವಿ ಸರ್.
ಇದಕ್ಕೆ ಏನೆಲ್ಲ ಆಗಿದೆ ಸರ್ ಇದಕ್ಕೆ?
ಇದಕ್ಕೆ ಈಗ ಎರಡಲ್ಲಿಂದ ನಾಲ್ಕಲ್ಲಿಗೆ ಬಿದ್ದೆ ಸರ್, ನಾಲ್ಕಲ್ಲಿಗೆ ಬಿದ್ದದೆ.
ಎರಡಲ್ಲಿಂದ ನಾಲ್ಕು. ಈಗ ರೇಸಕ್ಕೆ ನೀವು ಕೊಂಬೆಲ್ಲ ಮಾಡ್ಸಲ್ವಾ?
ಇಲ್ಲ ಸರ್, ಕೊಂಬ್ ಮಾಡಿದ್ರೆ ಕೊಂಬ್ ಏಟ್ ಆಯ್ತದೆ ಅಂದ್ಬಿಟ್ಟು ನಾವು ಅದಕ್ಕೆ ಕೊಂಬೇನು ಮಾಡ್ಸಿಲ್ಲ ಸರ್.
ಓಕೆ, ಈಗ ರೇಸಕ್ಕೆ ಏನು ಎಕ್ಸ್ಟ್ರಾ ಕೇರ್ ತಗೋಬೇಕು ಸರ್ ನೀವು?
ನಾವು ರೇಸ್ಗೆ ಸರ್ ಏನೇನು ಇದಕ್ಕೆ ನಾವು ಮಾಮೂಲಿ ಹಳ್ಳಿ ಕರ್ದನಿಗೆ ಏನ್ ಕೊಡ್ಬೇಕು ಅದಕ್ಕಿಂತ ಹೆಚ್ಚೆಚ್ಚವಾಗಿ ಫುಡ್ಗಳು ಕೊಡ್ಬೇಕು ಸರ್. ಹಿಂಡಿ ಬೂಸ, ಆ, ಎಲೆ ಬೂಸ, ಎಲೆ ಹಿಂಡಿ, ಕಡಲೆ ಒಟ್ಟು, ಉಳ್ಳಿ, ಮುಸ್ಗುಂಜೋಳ ಇವೆಲ್ಲ ಕೊಡ್ಬೇಕು ಸರ್.
ಓಕೆ ಓಕೆ.
ಹೌದು.
ಸೊ ಒಂದು ಸ್ವಲ್ಪ ಎಕ್ಸ್ಟ್ರಾ ಕೇರ್ ಅಂತ ಹೇಳ್ತೀರಾ?
ಹಾ
ಓಕೆ, ಫೈನ್ ಸರ್. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹಾ, ತೊಂಬತ್ತಾರು ಎಂಬತ್ತಾರು ಇಪ್ಪತ್ತೈದು ಸೊನ್ನೆ ಎಂಟು ಒಂದು ಐದು.
Okay sir, thank you
ಹೌದು,
sir. ಇದು ನಿಮ್ದೇನಾ?
ಇದು ನಮ್ದೇ ಸರ್.
ಏನೆಲ್ಲ ಆಗಿದೆ ಸರ್ ನಿಮಗೆ?
ಇದು ಆರಲ್ಲಿನ ಕಡೆ ಬಿದ್ದಿದೆ ಸರ್. ಹಾ, ಇದು ಒಂದ್ ಲಕ್ಷ ಹೇಳ್ತಾ ಇದೀವಿ ಸರ್.
ಏನು ರೇಟ್ ಹೇಳ್ತಿದ್ದೀರಾ? ಒಂದು ಲಕ್ಷ ಹೇಳ್ತಿದ್ದೀರಾ?
ಹಾ, ಫೈನಲ್ ಸರ್ ಒಂದ್ ತೊಂಬತ್ತೈದು ಸಾವಿರ ಬಂದು ಬಿಡ್ತೀವಿ.
ಫೈನಲ್? ಗಾಡಿ ಕೆಲಸ ಎಲ್ಲ?
ಗಾಡಿ ಕೆಲಸ, ಉಳುಮೆ ಎಲ್ಲ ಮಾಡ್ತಾರೆ ಸರ್. ಇದು ಕಬ್ಬು ಹೊಡುದು ಹಾ ಎಲ್ಲಾನು ಜ ಮಾಡ್ತಾರೆ ಸರ್.
ಫೈನಲ್ ಅಂದ್ರೆ ಎಷ್ಟು ಕೊಡ್ಬೋದು ಸರ್ ಹಾಗಾದ್ರೆ?
ತೊಂಬತ್ತೈದು ಸಾವಿರ ಕೊಡ್ತೀವಿ ಸರ್. ಹಾ, ಇಲ್ಲ ಸರ್, ಅದ್ರಿಂದ ಕಮ್ಮಿ ಕೊಟ್ರೆ ನಮ್ಗೆ ಮೇಯ್ಸೋದು ಇವೆಲ್ಲ ಖರ್ಚು ಮಾಡಿದ್ರೆ ತುಂಬಾ ಲಾಸ್ ಆಯ್ತದೆ ಸರ್.
ಮೂವತ್ತೈದು ಅದಕ್ಕಿಂತ ಕಮ್ಮಿ ಇಲ್ಲ? Fine sir.
ಏನ್ ಸರ್?
Phone number?
Phone ತೊಂಬತ್ತಾರು ಎಂಬತ್ತಾರು ಇಪ್ಪತ್ತೈದು ಸೊನ್ನೆ ಎಂಟು ಒಂದು ಐದು. ಇವ್ರು ಗುನ್ಯಾಕ್ನಳ್ಳಿ ರಾಜೇಗೌಡರು ಅಂದ್ಬಿಟ್ಟು ಇವರು ನಮ್ಗೆ ಈ ಜಾತ್ರೆ ಅಭಿವೃದ್ಧಿಗೆ ತುಂಬಾ ಹೋರಾಟ ಮಾಡಿ ಸಹಾಯ ಮಾಡ್ತಾರೆ ಸರ್ ಇವರು. ಹಾ.
ಸರ್ ನಮಸ್ಕಾರ, ತಮ್ಮ ಹೆಸರು?
ಶಂಕರೇಗೌಡರು,
ಶಂಕರಗೌಡರು. ಎಲ್ಲಿಂದ ಬರ್ತಾ ಇದ್ದೀರಾ?
ಮಾರನಹಳ್ಳಿ.
ಮಾತಾಡಿ. ಏನ್ ಅನ್ಸುತ್ತೆ ಸರ್ ಜಾತ್ರೆ ನಿಮ್ಗೆ?
ನಮಗೆ ಜಾತ್ರೆ ಇಂಪ್ರೂವ್ ಆಯ್ತಾ ಅದು ಈಗ.
ಇಂಪ್ರೂವ್ ಆಗ್ತಿದೆಯಾ?
ಹಾಂ,
ಈಗ ನೀವು ಎಷ್ಟು ಎತ್ತುಗಳನ್ನ ಕರ್ಕೊಂಡು ಬಂದಿದ್ರೆ?
ನಾವು ಒಂದು ಹತ್ತು ಜೊತೆ ಬಂದಿದ್ದು, ಹತ್ತು ಜೊತೆ.
ಹಾ, ಹತ್ತು ಜೊತೆ. ನಿಮ್ದು ಎಷ್ಟಿದೆ?
ನಮ್ದು ಒಂದು ಜೊತೆ ಇದೆ.
ಒಂದೇ ಜೊತೆ.
ಹಾಂ, ಅಲ್ಲೂ ಕಡೆ ಈಗ ಹೊಸಬಾಯ್.
ಏನೆಲ್ಲ ಆಗಿದೆ? ಕಡೆ. ಏನ್ ರೇಟ್ ಹೇಳ್ತಾ ಇದ್ದಾರೆ?
ಹ್ಞೂ, ಒಂದು ನಲವತ್ತೈದು.
ಒಂದು ನಲವತ್ತೈದಾ?
ಹಾಂ, ಫೈನಲ್ ಒಂದೂವರೆ.
ಫೈನಲ್? ಒಂದೂವರೆ.
ಹ್ಞೂ ಹಾಂ, ಎಲ್ಲ.
ಗಾಡಿ ಕೆಲಸ ಎಲ್ಲ ಮಾಡ್ತಿದ್ದಾರೆ. ಫೋನ್ ನಂಬರ್ ಹೇಳ್ತೀರಾ?
ಹಾಂ, ಒಂಬತ್ತು ಒಂಬತ್ತು ನಾಲ್ಕು ಐದು ಆರು ನಾಲ್ಕು ನಾಲ್ಕು ಆರು ಎರಡು ಏಳು.
ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಏನು ಜಾಗ ಇದೆ, ಸೊ ಆ ಒಂದು ಜಾಗದಲ್ಲಿ ಈ ಒಂದು ರಾಸುಗಳನ್ನ ಕಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇದನ್ನ ಸ್ವಲ್ಪ ಕ್ಲೀನ್ ಮಾಡಿ ಇನ್ನೂ ಸ್ವಲ್ಪ ಚೆನ್ನಾಗಿ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಒಳಗಡೆ ಹೋಗೋಣ. ಒಳಗಡೆ ಯಾವ್ಯಾವ ರೀತಿ ವ್ಯಾಪಾರ ಮಾಡ್ತಾ ಇದ್ದಾರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು. ವ್ಯಾಪಾರ ಎಲ್ಲ ತುಂಬಾ ಚೆನ್ನಾಗಿ ನಡೀತದೆ. ಸದ್ಯಕ್ಕೆ ಈ ಕಡೆ ಹೋಗಿ ಒಬ್ರು ರೈತರನ್ನ ನಾನು ಮಾತಾಡ್ಸ್ತೇನೆ. ನಮಸ್ಕಾರ, ತಮ್ಮ ಹೆಸರು?
ಕುಮಾರ್ ಅಂತ.
ಶಿವಕುಮಾರ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಇಲ್ಲೇ ಸಹ ಪಕ್ಕ ಬಿಳಿದೇಗ್ಲು.
ಬಿಳಿದೇಗ್ಲು.
ಹಾ.
ಏನ್ ಅನ್ಸುತ್ತೆ ಸರ್ ಜಾತ್ರೆ ನಿಮ್ಗೆ?
ಪಕ್ಕ ಜಾತ್ರೆ ನಡೀತಾ ಇದೆ
ಸರ್, ಹೋದ ವರ್ಷ ಇಂದ ಸೇರ್ತಾ ಇದೆ, ಭಾರಿ ಚೆನ್ನಾಗಿ. ತುಂಬಾ ಹೋದ ವರ್ಷ ಒಂದು ಅರವತ್ತು ಜೊತೆ ಕಟ್ಟಿದ್ದು, ಈ ಸತಿ ಮುನ್ನೂರ ಐವತ್ತರಿಂದ ನಾನೂರ ದನ ಕಟ್ಟಿದ್ದಾವೆ. ಭಾರಿ ವಿಜೃಂಭಣೆ ನಡೀತಾ ಇದೆ. ನಿನ್ನೆ ಇವತ್ತಿನ ಈಚೆಗೆ ನೂರ ಐವತ್ತೇರು ದನ ಮಾರಿದಾವೆ. ಹಾ, ನೂರೈವತ್ತು ಜೊತೆ ಖಾಲಿ ಆಗಿದೆ ದನ
ಸರ್. ಎಷ್ಟು ಲಕ್ಷದ ವ್ಯವಹಾರ ಆಗಿರ್ಬೋದು ಸರ್?
ಸರ್. ಈಗ ನಿನ್ನೆಯಿಂದ ನೂರೈವತ್ತು ಕಮ್ಮಿ ಅಂದ್ರೆ ಎಲ್ಲ ಒಂದೊಂದು ಲಕ್ಷ ರೂಪಾಯಿ ದನ ಹೋಗಿರೋವು. ಕಮ್ಮಿ ಅಂದ್ರೆ ಕಮ್ಮಿ ಬಡ್ಜೆಟ್ ಅಂದ್ರೆ ಎಪ್ಪತ್ತರೊಳಗೆ ಯಾವೂ ಇಲ್ಲ, ಎಂಬತ್ತರ ಮೇಲೆ ಹಾ ನಡೀತಾ ಇದಾವೆ.
ಈಗ ನಿಮ್ಮ ಪ್ರಕಾರ ಎಷ್ಟು ವ್ಯವಹಾರ ಆಗಿರ್ಬೋದು ಈ ಒಂದು ಜಾತ್ರೆನಲ್ಲಿ ಮೊನ್ನೆ ಒಂದಿನದಲ್ಲಿ? ಕೋಟಿ
ಕೋಟಿಗಟ್ಟಲೆ ಆಗದೆ ಬಿಡಿ ಸರ್ ನೆನ್ನೆ.
ಆಗಿದೆಯಾ?
ಹಾ
ಓಕೆ ಫೈನ್. ಈಗ ಈ ಜಾತ್ರೆನಲ್ಲಿ ಏನೇನು ವ್ಯವಸ್ಥೆ ಮಾಡಿದ್ದಾರೆ ಸರ್?
ಸರ್, ನೀರಿನ ವ್ಯವಸ್ಥೆ, ನೆರಳಿನ ವ್ಯವಸ್ಥೆ, ಊಟದ ವ್ಯವಸ್ಥೆ ಪ್ರತಿಯೊಂದು ಆಗಿದೆ ಸರ್, ಮಾಡಿದೀವಿ ಸರ್.
ಪ್ರತಿಯೊಂದು ಇದೆಯಾ?
ಹಾ ಇದೆ ಸರ್.
ಬೆಳಕು ಬೆಳಕು
ಬೆಳಕೆಲ್ಲ ಸಹ ಎಲ್ಲ ಸುತ್ತ ಲೈಟ್ ಅರೇಂಜ್ಮೆಂಟು, ಫೋಕಸ್ ಲೈಟು ಎಲ್ಲ ವ್ಯವಸ್ಥೆನೂ ಮಾಡಿದೀವಿ.
ಸರ್, ಇದು ಬಂದ್ಬಿಟ್ಟು ಯಾವ್ದಾದ್ರು ಕಮಿಟಿ ಮಾಡ್ಕೊಂಡು ಮಾಡ್ತಾ ಇದ್ರಲ್ಲ ಸುತ್ತಮುತ್ತಲ ಗ್ರಾಮ
ಹಾ ಸರ್, ಇದು ಹೋದ್ ಸತಿಯಿಂದ ನಾವು ಮಾಡ್ತಾ ಇರೋದು. ಈಗೆಲ್ಲ ಕಮಿಟಿ ಮಾಡಿ ಎಲ್ಲ ರೆಡಿ ಮಾಡಕ್ ಮಾಡ್ತಾ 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 ಇದೀವಿ.
ಈ ಒಂದು ಜಾತ್ರೆಗೆ ಯಾವ್ಯಾವ ಹಳ್ಳಿಯವರು ಸಪೋರ್ಟ್ ಮಾಡ್ತಾ ಇದಾರೆ?
ಹಾ ಸರ್, ಸುತ್ತ ನಮ್ದು ಎಲ್ಲಾ ಊರವರು ಸಪೋರ್ಟ್ ಇದೆ. ಐದ್ ಪಂಚಾಯತಿ ಸಪೋರ್ಟ್ ಆಗಿದೆ.
ಐದು ಪಂಚಾಯತ್
ಹಾ, ಐದು ಪಂಚಾಯತಿ, ಬಿ ಹೊಸೂರ್ ಪಂಚಾಯತಿ, ಆ ಗರನಹಳ್ಳಿ ಪಂಚಾಯತಿ, ಉಪ್ಪರಹಳ್ಳಿ ಪಂಚಾಯತಿ, ಸುತ್ತಮುತ್ತ ಅಕ್ಕಪಕ್ಕ ಹೊರಗಡೆಯಿಂದ ಬಂದಿದೆ. ಹೊರಗಡೆಯಿಂದ ಗೆಣಸಿಂದ ಬಂದಿದೆ, ಸಾಲಿಗ್ರಾಮ ಬಂದಿದೆ, ಕೆ ನಗರದಿಂದ ಬಂದಿದೆ.
ಒಟ್ಟಿನಲ್ಲಿ ನಿಮ್ಮ ರೈತರ ಸಪೋರ್ಟ್ ಚೆನ್ನಾಗಿದೆ.
ಹಾ ಚೆನ್ನಾಗಿದೆ, ಏನು ತೊಂದ್ರೆ ಇಲ್ಲ ಸರ್. ಬಸ್ ರೂಟ್ಗೆ ಯಾವತ್ತೂ ಅನುಕೂಲ ಇಲ್ಲ. ಈ ಕಡೆ ನಾಮಲಿಂದ ಬರ್ಬೋದು, ಮಂಡ್ಯದಿಂದ ಬರ್ಬೋದು. ಯಾವ ಪ್ರತಿಯೊಂದು ಬಸ್ ಬಂದ್ರು ಸ್ಟಾಪ್ ಕೊಡ್ತಾವೆ ಇಲ್ಲಿ, ಯಾವ ಕಡೆಯಿಂದಾರು ಬರ್ಬೋದು.
ಎಷ್ಟು ಜೊತೆ ಎತ್ಕೊಳ್ಳ ಕರ್ಕೊಂಡು ಬಂದಿದ್ದೀರಾ ನೀವು?
ಏನ್ ಸರ್?
ಎಷ್ಟು ಜೊತೆ ಎತ್ಕೊಳ್ಳ
ಸರ್, ನಾವ್ ಆಲೆ ಎರಡು ಜೊತೆ ಮಾರಿದೀವಿ, ಈಗ ಮೂರನೇ ಜೊತೆ ಇಲ್ಲೇ ಇದೀವಿ, ತಗೊಂಡಿದೀವಿ.
ನಿಮ್ದೇನಾ ಇದು?
ಆ ಇದು ನಮ್ದೇ, ಇದು ಆಗಿದೆ. ಇವು ಎಷ್ಟು?
ಎಷ್ಟಾಯ್ತು ಸರ್?
ಒಂದು ನಲ್ವತ್ತಕ್ಕೆ ಆಗಿದೆ ಸರ್ ಇವು.
ಒಂದು ನಲವತ್ತಕ್ಕಾಗಿದೆಯಾ?
ಹಾ, ಅಲ್ಲೋ ಅಲ್ಲಿ ಈಗ ಕಡ್ಬಿದ್ದಿದ್ದಾವೆ ಆರಲ್ಲಿಂದ.
ಕಡೆ ಬಿದ್ದಿದೆ.
ಹಾ
ಈಗ ಸದ್ಯಕ್ಕೆ ನೀವು ಮೂರ್ ಜೊತೆ ತಂದಿದ್ರೆ ಮೂರ್ ಜೊತೆ
ಹಾ ಎಲ್ಲ ಸೇಲ್ ಆಗಿದೆ, ಬೇಜಾರ್ ಸೇಲ್ ಆಗಿದೆ.
ಆದ್ರೆ ಈಗ ನಿಮ್ಗೇನೆ ಖುಷಿ ಆಗ್ಬಿಟ್ಟಿದೆ.
ಹಾ, ಖುಷಿಯಾಗಿದೆ. ಆ ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ. ಹಾ,
ಹಂಗಾಗಿ ಬಂದವ್ರಿಗೆಲ್ಲ ಏನು ತೊಂದ್ರೆ ಇಲ್ಲ.
ಏನಿಲ್ಲ, ಊಟದ ವ್ಯವಸ್ಥೆ ಮಾಡಿದೀವಿ, ನೆರಳು ವ್ಯವಸ್ಥೆ ಚೆನ್ನಾಗೈತೆ, ನೀರಿನ ವ್ಯವಸ್ಥೆ ಚೆನ್ನಾಗೈತೆ, ಬಸ್ ರೂಟ್ ಚೆನ್ನಾಗೈತೆ. ಯಾವ ಕಡೆಯಿಂದಾರು ಬರ್ಬೋದು. ಮಂಡ್ಯದಿಂದ ಬಂದ್ರು ಸ್ಟಾಪ್, ಎಂತ ಹೈವೇ ಬಸ್ ಬಂದ್ರು ಸ್ಟಾಪೆ, ಬೆಳ್ಳೂರು ಕ್ರಾಸಿಂದ ಬಂದ್ರು ಸ್ಟಾಪೆ,
ಓಕೆ, ಒಟ್ನಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ.
ಯಾವುದೇ ರೀತಿ ತೊಂದ್ರೆ ಇಲ್ಲ ಸರ್.
ಈಗ ರೈತರುಗಳೆಲ್ಲ ಬರ್ತಾ ಇದಾರೆ.
ಎಲ್ಲ ಬರ್ತಾ ಇದಾರೆ. ನಿನ್ನೆ ಇನ್ನೂ ಸಖತ್ ನಡೀತು, ಇನ್ನೂ ತುಂಬಾ ಜ್ವರ ನಡೀತಾ ಇದೆ. ಇನ್ನು ಎರಡು ದಿನ ಇರುತ್ತೆ ಜಾತ್ರೆ ಇದು.
ಇನ್ನು ಎರಡು ದಿನ ಇರುತ್ತೆ.
ಹಾ, ಬರ್ತಾ ಇದಾವೆ ದನ, ಹೊರಗಡೆಯಿಂದ ಬರ್ತಾ ಇದೆ.
ಈಗ ಹೋದ ವರ್ಷದಿಂದ ಮುಂದಿನ ದಿನ.
ಹೋದ ವರ್ಷಕ್ಕೆ ಈ ವರ್ಷ ಜಾಸ್ತಿ ಆಗಿದೆ, ಇನ್ನೂ ಫುಲ್ ಇಂಪ್ರೂವ್ ಮಾಡ್ತೀವಿ ಮುಂದ್ ವರ್ಷ.
ಓಕೆ ಸರ್, ಒಳ್ಳೇದಾಗ್ಲಿ. ನನ್ನ ಕಡೆ ಆಲ್ the best ಹೇಳ್ತೀನಿ.
ಹಾ, thank you sir, thank you sir.
Phone number ಹೇಳ್ತೀರಾ ತಮ್ಮದು?
ತೊಂಬತ್ತಾರು ಎಂಬತ್ತಾರು ಇಪ್ಪತ್ತಾರು ಅರವತ್ತೇಳು ಐವತ್ಮೂರು.